ಕಡೆ ನೋಡಿ.
ದೀಪ.
ಭಾರತ್ ಎಕ್ಸ್ಪೋರ್ಟ್ ಸ್ಟಾರ್ಟ್ ಆಗಿದ್ದು ಜರ್ನಿ ಒಂಬತ್ತು ವರ್ಷದ ಹಿಂದೆ ಬಂಗಾರಪೇಟೆಯಲ್ಲಿ ಹೊಂಬೆಳಕು ಕಟ್ಟಡ ಕಾರ್ಮಿಕರ ಸಂಘದಿಂದ. ಏನು ಈ ಹೊಂಬೆಳಕು ಕಟ್ಟಡ ಕಾರ್ಮಿಕರ ಸಂಘ ಕೇವಲ ಒಂಬತ್ತು ಜನರಲ್ಲಿ ಸ್ಟಾರ್ಟ್ ಆಗಿ ಇವತ್ತು ಏನಿಲ್ಲಿ ನೆರೆದಿದ್ದೀರಾ ಎಲ್ಲ ನನ್ನ ಅಕ್ಕ ತಂಗೀರು, ಅಣ್ಣ ತಮ್ಮಂದರು, ನಮ್ಮ ಸಂಘದ ಸದಸ್ಯರು ಇವತ್ತು ನೂರಾರು ಸಂಖ್ಯೆಯಲ್ಲಿ ಆಗಿದೆ. ನೂರಾರು ಸಂಖ್ಯೆಯಲ್ಲಿ ಇವತ್ತು ಸದಸ್ಯರ ಪಟ್ಟಿ ಹೇಳ್ಕೊಂಡೇ ಹೋಗ್ಬೋದು, ನೂರಾರು ಸಂಖ್ಯೆಯಲ್ಲಿ ಆಗಿದೆ. ಇವತ್ತು ಏನು ಈ ಒಂಬತ್ತು ಜನ ಇದ್ವಿ ಸಂಘದಲ್ಲಿ ಒಂಬತ್ತು ವರ್ಷ ಹತ್ತು ವರ್ಷದ ಹಿಂದೆ, ಇವತ್ತು ನೂರಾರು ಕುಟುಂಬಕ್ಕೆ ಎಲ್ಲ ರೀತಿಯಾದಂಥ ಸೌಲಭ್ಯಗಳನ್ನ ಕೊಟ್ಕೊಂಡ್ ಬರ್ತಾ, ಎಲ್ಲ ರೀತಿಯಾದಂಥ ಕಾರ್ಮಿಕರ ಸೇವೆಯನ್ನು ಮಾಡ್ಕೊಂಡ್ ಬರ್ತಾ, ಅದರ ಜೊತೆ ಜೊತೆಗೆ ಹೆಣ್ಣು ಮಕ್ಕಳಿಗೆ ಏನಾದರೂ ಒಂದು ಉದ್ಯೋಗ ಅವಕಾಶ ಕೊಡಬೇಕು ಅನ್ನೋ ಉದ್ದೇಶದಲ್ಲಿ ಇವತ್ತು ಈ ಭಾರತ್ ಎಕ್ಸ್ಪೋರ್ಟ್ ಅಂತ ಪ್ರಾರಂಭವನ್ನು ಮಾಡ್ತಾ ಇದ್ದೀವಿ. ಈ ಭಾರತ್ ಎಕ್ಸ್ಪೋರ್ಟು ಫೆಬ್ರವರಿ ಹದಿನಾರನೇ ತಾರೀಕು, ಅಂದರೆ ಸರಿಸುಮಾರು ಇವತ್ತಿಗೆ ಎರಡನೇ ತಿಂಗಳು ಸಾಂಕೇತಿಕವಾಗಿ ಪ್ರಾರಂಭ ಮಾಡ್ತೀವಿ. ಸಾಂಕೇತಿಕವಾಗಿ ಅಂದರೆ ಯಾವ ರೀತಿ ಇದು ಇದು ಗಾರ್ಮೆಂಟ್ಸ್ ಅಂದ್ರೇ ನಿಮ್ಗೆ ಗೊತ್ತಿದೆ, ತುಂಬ ಟಫ್ ಫೀಲ್ಡ್. ಆ ಫೀಲ್ಡಲ್ಲಿ ಇರೋರ್ಗೆ ಗೊತ್ತಿರತ್ತೆ, ಸಿಕ್ಕಾಪಟ್ಟೆ ಟಫ್ ಫೀಲ್ಡು. ಅಂದರೆ ಹಣ ಎಲ್ಲಾದರೂ ಸಾಲ ಸಾಲ ಮಾಡಿ ಮಾಡ್ಬಿಡ್ಬೋದು, ಮಿಷನರೀಸು ಬೇಕಾದಷ್ಟು ಸಿಕ್ಬಿಡತ್ತೆ. ಮ್ಯಾನ್ ಪವರ್ ಸಿಕ್ಕೋದಿದೆಯಲ್ಲ, ಸಿಕ್ಕಾಪಟ್ಟೆ ಚಾಲೆಂಜ್. ಚಾಲೆಂಜ್ ಅಂದರೆ ಚಾಲೆಂಜ್ ಸಿಗೋದೇ ಇಲ್ಲ. ಸೊ ಅದರಿಂದ ಈ ಸಾಂಕೇತಿಕವಾಗಿ ಪ್ರಾರಂಭ ಮಾಡಿ ಯಾವ ರೀತಿ ಇದು ವರ್ಕೌಟ್ ಆಗತ್ತೆ ಅಂತ ನೋಡೋಣ ಅಂತೇಳಿ ಮಾಡಿ ಇವತ್ತಿಗೆ ಕರೆಕ್ಟಾಗಿ ಎರಡು ತಿಂಗಳಾಗಿದೆ. ಅವತ್ತೇನು ನಾವು ಎರಡು ತಿಂಗಳು ಮುಂಚೆ ಸಾಂಕೇತಿಕವಾಗಿ ಪ್ರಾರಂಭ ಮಾಡಿದ್ವಿ, ಇವತ್ತಿಗೆ ನೂರು ಕುಟುಂಬ ಇಲ್ಲಿ ಕೆಲಸವನ್ನು ಮಾಡ್ತಾ ಇದೆ. ನೂರು ಕುಟುಂಬಕ್ಕೆ ಈಗ ಭಾರತ್ ಗಾರ್ಮೆಂಟ್ಸ್ ಆಸರೆ ಆಗಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಈ ಬಿಲ್ಡಿಂಗ್ನ ಮಾಲೀಕರು ಹಾಗೂ ಕೆ ಜಿ ಎಫ್ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ ಜಿ ಆರ್ ಗೋಪಾಲ್ ರೆಡ್ಡಿ ಸಾಹೇಬರು ಅವ್ರನ್ನ ಮತ್ತೆ ನಾವು ಮನವಿ ಮಾಡ್ಕೊಂಡ್ವಿ. ಆ ಸರ್, ಇದು ಈ ಒಂದು ಫ್ಲೋರ್ ಸಾಕಾಗಲ್ಲ ನಮಗೆ, ಕಟಿಂಗ್ ಸೆಕ್ಷನ್ನು ಮತ್ತು ಸ್ಟಿಚಿಂಗಿಗೆ ಇಲ್ಲೇ ಮಾಡಬೇಕು, ಇನ್ನೊಂದು ದೊಡ್ಡ ರೀತಿಯಲ್ಲಿ ಯೋಜನೆ ಇಟ್ಕೊಂಡಿದ್ದೀವಿ, ಇನ್ನೊಂದು ನೂರಾರು ಕುಟುಂಬಕ್ಕೆ ಕೆಲಸ ಸಿಗಬೇಕು, ಉದ್ಯೋಗ ಸಿಗಬೇಕು ಅಂದಿದ್ದಕ್ಕೆ ಅವ್ರು ಆಯಿತು ನಾನು ನಿಮ್ಗೆ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತೇಳಿ ಮೇಲೆ ಎರಡನೇ ಫ್ಲೋರ್ ಕೂಡ ರೆಡಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದ್ರ ಉದ್ದೇಶ ಈಗ ಇಲ್ಲಿ ಒಂದು ನೂರು ಕುಟುಂಬ ಕೆಲಸ ಮಾಡ್ತಾರೆ, ಅಂದರೆ ನೂರು ಎಂಪ್ಲಾಯೀಸ್ ಕೆಲಸ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಇದು ನೂರು ಹಲವಾರು ಸಂಖ್ಯೆಗಳಾಗಿ ಬದಲಾವಣೆ ಆಗಬೇಕು, ಎಲ್ರಿಗೂ ಉದ್ಯೋಗ ಸಿಗಬೇಕು ಅಂತೇಳಿ ಆ ಆ ನಿಟ್ಟಿನಲ್ಲಿ ಈ ಬಂಗಾರಪೇಟೆಯಲ್ಲಿ ಒಂದು ಮೂರು ಯೋಜನೆಯನ್ನ ಭಾರತ್ ಎಕ್ಸ್ಪೋರ್ಟ್ ಇಲ್ಲಿ ಮಾತ್ರ ಮಾಡೋದಲ್ದಿರ ಒಂದು ಮೂರು ರೀತಿಯಾದ ಯೋಜನೆಯನ್ನ ತಂದಿದ್ದೀವಿ. ಅದ್ರ ಅದರಲ್ಲಿ ಮೊದಲನೇ ಯೋಜನೆ, ಈಗ ಇಲ್ಲೇನೋ ಒಂದು ನೂರೋ ಇನ್ನೂರು ಜನ ಫುಲ್ ಎರಡು ಮೂರು ಫ್ಲೋರಲ್ಲಿ ಒಂದು ಇನ್ನೂರು ಮೂರು ನೂರು ಜನಕ್ಕೆ ಸರೋಗುತ್ತೆ. ಮತ್ತೆ ಇನ್ನು ಜಾಸ್ತಿ ಮಾಡೋಕ್ಕಾಗಲ್ಲ, ಅಷ್ಟೇ ಆಗೋದಿಲ್ಲ. ಆ ಇನ್ನೂರು ಮುನ್ನೂರು ಜನಕ್ಕೆ ಸಾಕಾಗಬಾರ್ದು, ಸಾಕ ಅಲ್ಲಿಗೆ ಸ್ಟಾಪ್ ಆಗಬಾರ್ದು. ನಮ್ಮ ಸಂಘದ ಎಲ್ಲ ಸದಸ್ಯರಿಗೂ, ಸಂಘದ ಸದಸ್ಯರ ರಿಲೇಷನ್ಸ್ಗೂ ಅಥವಾ ಅವರ ಫ್ರೆಂಡ್ಶಿಪ್ಗೂ ಫ್ರೆಂಡ್ಸ್ಗೂ ಅಂಥವ್ರಿಗೆಲ್ಲ ಕೂಡ ಉದ್ಯೋಗ ಸಿಗಬೇಕು ಅನ್ನೋ ಉದ್ದೇಶದಿಂದ ಮೂರು ಯೋಜನೆಯನ್ನು ಇವತ್ತು ಘೋಷಣೆ ಮಾಡೋಣ ಅಂತ ನಾನು ಮತ್ತೆ ಈಗ ಬಂಗಾರಪೇಟೆಯಲ್ಲಿ ಹೋಬ್ಳಿ ಹೋಬ್ಳಿ ವೈಸ್ ಆಗಲಿ ಅಥವಾ ಹಳ್ಳಿ ವೈಸ್ ಆಗಲಿ, ಹೋಬ್ಳಿ ಅಥವಾ ಹಳ್ಳಿ ವೈಸ್ ಆಗಲಿ, ಯಾರಾದರೂ ಸಣ್ಣ ಪುಟ್ಟ ಗಾರ್ಮೆಂಟ್ಸ್ ಮಾಡೋದಾದ್ರೆ, ಸಣ್ಣ ಪುಟ್ಟ ಅಂದರೆ ಒಂದು ಹತ್ತರಿಂದ ಹದಿನೈದು ಅಥವಾ ಇಪ್ಪತ್ತು ಇಪ್ಪತ್ತೈದು ಮಿಷಿನ್ ಇಟ್ಕೊಂಡು ಮಾಡೋದಾದ್ರೆ ಅವ್ರಿಗೆ ಎಲ್ಲ ರೀತಿಯಾದಂಥ ಸಹಕಾರವನ್ನು ಭಾರತ್ ಎಕ್ಸ್ಪೋರ್ಟ್ ಕೊಡುತ್ತೆ. ಸಹಕಾರ ಅಂದರೆ ಏನು ಅವ್ರಿಗೆ, ಈಗ ನಾನು ಫಸ್ಟೇ ಹೇಳಿದೆ ಇದು ಟಫ್ ಫೀಲ್ಡ್ ಅಂತ. ಗಾರ್ಮೆಂಟ್ಸ್ ಬಂದು ಸಿಕ್ಕಾಪಟ್ಟೆ ಟಫ್ ಫೀಲ್ಡ್, ಮ್ಯಾನ್ ಪವರ್ ಕೊರತೆ ಮತ್ತು ಮ್ಯಾನ್ ಪವರ್ ಸಿಗಲ್ಲ, ನಿಮ್ಗೆ ಗೊತ್ತೇ ಇದೆ. ಈಗ ಈ ಹದಿನೈದರಿಂದ ಇಪ್ಪತ್ತೈದು ಮಿಷಿನ್ಗೇನೋ ದುಡ್ಡಿನ ವ್ಯವಸ್ಥೆ ಆಗತ್ತೆ. ಮತ್ತು ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಸುಮಾರು ಯೋಜನೆಗಳನ್ನ ಘೋಷಿಸಿದೆ. ಮುದ್ರಾ ಯೋಜನೆ ಆಗ್ಬೋದು, ಎಮ್ ಎಸ್ ಎಮ್ ಇ ಆಗ್ಬೋದು, ಸ್ಟಾರ್ಟಪ್ ಇಂಡಿಯಾ ಆಗ್ಬೋದು, ಸ್ಟ್ಯಾಂಡಪ್ ಇಂಡಿಯಾ ಆಗ್ಬೋದು, ಎಲ್ಲ ರೀತಿಯಲ್ಲಿ ಯೋಜನೆ ಸರ್ಕಾರ ಎಲ್ಲ ರೀತಿಯಲ್ಲಿ ಸೌಲಭ್ಯಗಳನ್ನ ನೀಡ್ತಾ ಇದೆ. ಆ ನಿಟ್ಟಿನಲ್ಲಿ ಯಾರಾದರೂ ಸರ್ಕಾರದ ಸೌಲಭ್ಯ ಪಡ್ಕೊಂಡು ಒಂದು ಇಪ್ಪತ್ತು ಇಪ್ಪತ್ತೈದು ಮಿಷಿನ್ ಹಾಕ್ಕೊಂಡು ಚಿಕ್ಕದಾಗಿ ಗಾರ್ಮೆಂಟ್ ಸ್ಟಾರ್ಟ್ ಮಾಡೋದಾದ್ರೆ ಈ ಬ್ಯಾಗನ್ನು ಈ ಬ್ಯಾಗನ್ನು ಭಾರತ್ ಎಕ್ಸ್ಪೋರ್ಟ್ ಅವ್ರಿಗೆ ಜಾಬ್ ವರ್ಕ್ ಆಗಿ ನೀಡುತ್ತೆ. ಅಂದರೆ ಆರ್ಡ್ರಿಗೆ ಅವರು ಯೋಚನೆ ಮಾಡುವಂಥ ಪ್ರಶ್ನೆ ಇಲ್ಲ. ಆರ್ಡ್ರ್ ಆರ್ಡ್ರು ನಮ್ಮಲ್ಲಿ ವರ್ಷ ಪೂರ್ತಿ ಇದೆ ಆರ್ಡ್ರ್, ಇದನ್ನ ಕೊಡೋಕ್ಕೆ ತಯಾರಾಗಿದ್ದೀವಿ. ಏನು ಈ ಸ್ವಯಂ ಉದ್ಯೋಗ ಮಾಡೋದು, ಸ್ವಯಂ ಉದ್ಯೋಗ ಅಂದರೆ ಒಂದು ಇಪ್ಪತ್ತು ಮಿಷಿನ್ ಹಾಕ್ಕೊಂಡು ಹೋಬಳಿಯಲ್ಲಾಗ್ಬೋದು ಹಳ್ಳಿಗಳಲ್ಲಾಗ್ಬೋದು ಮಾಡೋರಿಗೆ ನಾವು ಆರ್ಡ್ರನ್ನ ಕೊಡ್ತೀವಿ. ಈ ಮನೆಯಲ್ಲೇ ಎಲ್ಲರೂ ಗಾರ್ಮೆಂಟ್ಸಿಗೆ ಬರೋಕ್ಕಾಗಲ್ಲ, ನಿಮ್ಗೆ ಗೊತ್ತಿದೆ. ಎಲ್ಲರೂ ಕೂಡ ಬ ಮನೆಗಳಿಗೆ ಬರಕ್ ಸಾರಿ ಗಾರ್ಮೆಂಟ್ಸಿಗೆ ಮಾಡ ಬರೋಕ್ಕಾಗಲ್ಲ. ಮಕ್ಳಿರ್ತಾರೆ, ಓದೋ ಮಕ್ಳಿರ್ತಾರೆ, ಚಿಕ್ಕ ಚಿಕ್ಕ ಮಕ್ಳಿರ್ತಾರೆ, ಮತ್ತು ಮನೇಲಿ ಒತ್ತಡ ಇರುತ್ತೆ. ಅಥವಾ ಈಗ ಹೆಣ್ಮಕ್ಳಂದ್ರೇನೆ ಅವ್ರ ಜೀವನನೇ ಒಂದು ಚಾಲೆಂಜು. ಈಗ ಮ ಗಂಡಸರಿಗೆ ಅವ್ರ ಹಸ್ಬೆಂಡ್ಗೆ ಅಡುಗೆ ಮಾಡ್ಕೊಡೋದು, ಅತ್ತೆ ಮಾವಂದ್ರು ನೋಡ್ಕೊಳ್ಳೋದು, ಮಕ್ಳು ನೋಡ್ಕೊಳ್ಳೋದು, ಈ ಥರ ಇರೋವಾಗ ಎಲ್ಲರೂ ಕೂಡ ಗಾರ್ಮೆಂಟ್ಸ್ಗೋ ಅಥವಾ ಬೇರೆ ಬೇರೆ ಫ್ಯಾಕ್ಟ್ರಿಗಳಿಗೋ ಬಂದು ಮಾಡೋಕ್ಕಾಗಲ್ಲ. ಮನೆಯಲ್ಲೇ ಲೆಗ್ ಮಿಷಿನ್ ಅಥವಾ ಪವರ್ ಮಿಷಿನ್ ಹಾಕೊಂಡು ಮಾಡೋರಿಗೆ ಈ ಥರದ ಬ್ಯಾಗನ್ನು ಮನೇಲಿ ಮನೇಲಿ ಹೊಲ್ಕೊಂಬಂದು ಕೊಡೋದಕ್ಕೆ ಈ ಥರ ಬ್ಯಾಗನ್ನು ಮೆಟೀರಿಯಲ್ ಕೂಡ ನಾವೇ ಕೊಟ್ಟು, ಇದಕ್ಕೆ ಬೇಕಾದಂಥ ಕಚ್ಚಾ ವಸ್ತು ಮೆಟೀರಿಯಲ್ ಬೇಕಾಗತ್ತೆ, ದಾರ ಬೇಕಾಗತ್ತೆ, ಇದನ್ನೆಲ್ಲ ಕೊಟ್ಟು ಇದನ್ನ ಮತ್ತೆ ನಾವೇ ಬೈ ಬ್ಯಾಕ್ ಮಾಡ್ಕೊಂತೀವಿ. ಸೊ ಈ ಥರದ್ದು ಒಂದು ಯೋಜನೆಯನ್ನು ಕೂಡ ಇವತ್ತು ನಾವು ಅನೌನ್ಸ್ ಮಾಡ್ತೀವಿ.
ಮನೇಲೆ ಮನೇಲೇ ಹೊಲ್ಕೊಂಡು ತಗೊಂಬಂದು ಇಲ್ಲಿ ಕೊಡ್ಬೋದು. ಇದಕ್ಕೆ ಬೇಕಾದಂಥ ಕಚ್ಚಾ ವಸ್ತು ಅಂದರೆ ಬಟ್ಟೆ, ದಾರ ಎಲ್ಲನೂ ನಾವೇ ಪ್ರೊವೈಡ್ ಮಾಡ್ತೀವಿ. ಮತ್ತು ಇದನ್ನು ಬೈಬ್ಯಾಕ್ ನಾವೇ ಮಾಡ್ಕೊತೀವಿ. ವಾರಕ್ಕೆ ಒಂದು ಸತಿ ಪೇಮೆಂಟ್ ಇರುತ್ತೆ ಇದಕ್ಕೆ. ಶನಿವಾರ ಬಂದು ಇಲ್ಲಿ ಬಟ್ಟೆ ತೊಗೊಂಡು ಹೋಗ್ಬೋದು, ಬಟ್ಟೆ ದಾರ ತೊಗೊಂಡು ಹೋಗ್ಬೋದು. ಮತ್ತು ಮತ್ತೆ ನೆಕ್ಸ್ಟ್ ಶನಿವಾರ ತೊಗೊಂಬಂದು ಇದು ಕೊಟ್ಟರೆ ಎಷ್ಟು ಹೊಲ್ದಿರ್ತಾರೋ ಅಷ್ಟಕ್ಕೆ ಪೇಮೆಂಟನ್ನು ಕೊಡೋದಕ್ಕೆ ರೆಡಿ ಇದ್ದೀವಿ. ಮತ್ತು ಈಗ ಮೂರನೇ ಯೋಜನೆಗೆ ಎರಡು ಹೇಳಿದೆ. ಒಂದು ಬಂದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್, ಅಂದರೆ ಒಂದು ಇಪ್ಪತ್ತೈದು ಮಿಷಿನ್ ಹಾಕ್ಕೊಂಡು ಸಣ್ಣದಾಗಿ ಮಾಡುವಂಥದ್ದು. ಇದಕ್ಕೂ ಕೂಡ ಆರ್ಡರ್ ಕೊಡ್ತೀವಿ, ಕಚ್ಚಾ ವಸ್ತು ಎಲ್ಲ ನಾವೇ ಕೊಡ್ತೀವಿ, ಕಂಪ್ಲೀಟ್ ಇದಕ್ಕೆ ಪೇಮೆಂಟ್ ಸಮೇತ ನಾವೇ ಮಾಡ್ತೀವಿ. ಇದು ಒಂದು ಸಿಂಗಲ್ ಸಿಂಗಲ್ ಸ್ವಯಂ ಉದ್ಯೋಗಿಗಳು ಮನೆಯಲ್ಲಿರ್ತಕ್ಕಂಥ ಇದರ ಇದರ ಹೆಸರು ಉದ್ಯೋಗಿನಿ ಅಂತೇಳಿ ನಾವು ಅನೌನ್ಸ್ ಮಾಡಿದ್ವಿ. ಉದ್ಯೋಗಿನಿ ಇದರ ಹೆಸರು. ಮನೆಯಲ್ಲೇ ಬಂದು ಒಬ್ಬರೊಬ್ಬರೇ ತಗೊಂಡೋಗಿ ಮಾಡ್ಕೊಂಡ್ ಬರೋದು. ಅದ್ರ ಜೊತೆಗೆ ಮೂರನೇ ಯೋಜನೆ, ಈಗ ಸ್ಮಾಲ್ ಸ್ಕೇಲಲ್ಲಿ ಮಾಡೋಕ್ಕಾಗಲ್ಲ, ಇಪ್ಪತ್ತು ಮಿಷಿನ್ ಮೂವತ್ತು ಮಿಷಿನ್ ಮಾಡ್ಕೊಳಕ್ಕಾಗಲ್ಲ, ಸಿಂಗಲ್ ಮಿಷಿನ್ನು ಮನೇಲಿ ಇಲ್ಲ, ಏನು ಮಾಡೋದು? ಅವ್ರಿಗೆ ಮಾಡ್ಬೇಕಂತ ಇದಿರುತ್ತೆ, ಮತ್ತೆ ಮಾಡಲೇಬೇಕು, ಅವ್ರಿಗೆ ಸಂಪಾದನೆ ಮಾಡ್ಕೋಬೇಕಂತ ಆಸೆ ಇರುತ್ತೆ, ಮಿಷಿನೂ ಇಲ್ಲ, ಆಸಕ್ತಿ ಇರುತ್ತೆ, ಸಪೋರ್ಟ್ ಇರಲ್ಲ. ಅಂಥವ್ರಿಗೆ ಡಿಸ್ಕೌಂಟ್ ರೇಟಲ್ಲಿ ಮಿಷಿನನ್ನು ಕೂಡ ನಾವೇ ಪ್ರೊವೈಡ್ ಮಾಡ್ತೀವಿ. ಯಾರಾದರೂ ಮಹಿಳೆಯರು ಸಬಲೀಕರಣಕ್ಕೋಸ್ಕರ, ಮಹಿಳಾ ಉದ್ಯೋಗಿಗಳ ಸಬಲೀಕರಣಕ್ಕೋಸ್ಕರ ಯಾರಾದರೂ ನಮ್ಮಲ್ಲಿ ಬಂದು ಭಾರತ್ ಎಕ್ಸ್ಪೋರ್ಟ್ಗೆ ರಿಕ್ವೆಸ್ಟ್ ಮಾಡಿದ್ರೆ ಅವ್ರಿಗೆ ಪವರ್ ಮಿಷಿನನ್ನು ಕೂಡ ನಾವೇ ಪ್ರೊವೈಡ್ ಮಾಡಿ ಈ ಕಚ್ಚಾ ವಸ್ತುವನ್ನು ಕೊಡೋದ್ರ ಜೊತೆಗೆ ಅವ್ರ ಹತ್ರ ಒಂದು ಇ ಎಮ್ ಐ ಟೈಪಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಅವ್ರನ್ನ ಹತ್ರ ಅದನ್ನು ಕಲೆಕ್ಟ್ ಮಾಡ್ಕೊತೀವಿ. ಈ ಮೂರು ಯೋಜನೆಯನ್ನು ಇವತ್ತು ಭಾರತ್ ಎಕ್ಸ್ಪೋರ್ಟ್ ಮಾಡ್ತಾ ಇದೆ. ಅದ್ರ ಜೊತೆಗೆ ಬರೀ ಬಂಗಾರಪೇಟೆಯಲ್ಲಿ ಈ ಒಂದು ಗಾರ್ಮೆಂಟ್ಸ್ ಅಲ್ಲ, ಇವತ್ತೇನು ಚಿಕ್ಕದಾಗಿ ಸ್ಟಾರ್ಟ್ ಆಗಿದೆ, ಇಡೀ ಜಿಲ್ಲೆ ಪೂರ್ತಿ ಮಾಡಬೇಕಂತ ಒಂದು ಆಸೆ ಇದೆ. ಇವತ್ತೇನು ಇಲ್ಲಿ ನೂರು ಜನಕ್ಕೆ ಸಿಗ್ತಾ ಇದೆ, ಕನಿಷ್ಠ ಪಕ್ಷ ಒಂದು ಎರಡು ಸಾವಿರ ಜನಕ್ಕೆ ಅಥವಾ ಒಂದು ಸಾವಿರ ಜನಕ್ಕೆ ಕೆಲಸ ಕೊಡಬೇಕಂತ ನಮ್ಮ ಉದ್ದೇಶ ಇದೆ. ಅದಕ್ಕೆ ಇಷ್ಟು ದಿವಸ ನಮ್ಮ ಸಂಘದಲ್ಲಿ ಇದ್ಕೊಂಡು ನನಗೆ ಸಹಕಾರ ನೀಡ್ತಾ ನೀಡ್ತಾ ಇರ್ತಕ್ಕಂಥ ನನ್ನ ಸದಸ್ಯರು, ನನ್ನ ಕುಟುಂಬ ಅವರು, ನನ್ನ ಅಣ್ಣ ತಮ್ಮಂದರು, ಅಕ್ಕ ತಂಗಿರು, ಅವ್ರ ಸಹಕಾರವನ್ನು ನಾನು ಕೋರ್ತಾ ಇದ್ದೀನಿ. ಅವ್ರ ಸಂ ಬೆಂಬಲ ಈಗ ಏನು ನನಗೆ ಹತ್ತು ವರ್ಷಕ್ಕೆ ಮುಂಚೆ ಒಂಬತ್ತು ಜನರಲ್ಲಿ ಸ್ಟಾರ್ಟ್ ಆಗಿ ಇವತ್ತು ನೂರಾರು ಕುಟುಂಬ ಆಗಿದೆ. ಅದೇ ರೀತಿ ಇವತ್ತು ಒಂದು ಗಾರ್ಮೆಂಟ್ಸ್ ಸ್ಟಾರ್ಟ್ ಆಗಿ ಇನ್ನು ಕೆಲವೇ ದಿನಗಳಲ್ಲಿ ಒಂದು ಐದಾರು ಗಾರ್ಮೆಂಟ್ಸ್ ಆಗಲಿ ಅಂತ ನನಗೆ ಆಸೆ ಇದೆ. ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನಿಮ್ಮ ಸಹಕಾರ ಬೆಂಬಲ ನನಗೆ ಕೊಡಿ ಅಂತ ಕೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.